ಸುಜಾ, ಯಾಕೆ ಕೆಲ್ಸಕ್ಕೆ ಹೋಯ್ತೀವಲ್ಲ?
ಅಯ್ಯೋ ಇಲ್ಲ ಕಣಂಟಿ, ಏನೋ ಕೆಲಸ ಇತ್ತು, ಅದಕ್ಕೆ ರಜಾ ಕಂಡಿದೆ.
ಅಯ್ಯೋ, ನೀನು ಇಲ್ದ ಹೊತ್ತಿಗೆ ಹೊಸಿ ಬೇಜಾರಾಗ್ಲಿಲ್ಲ ಕಣ್ ಸುಜಾತ ನನಗೆ ಇವತ್ತು.
ಅದಕ್ಕವ ನಿಮ್ಮ ಫ್ರೆಂಡ್ ಇಲ್ವಲ್ಲ ಅತ್ತ?
ಥೂ, ಯಾವ ಲೋಪರ್ ಮುಂಡ್ಯಾರ ಸುದ್ದಿನೂ ಮಾತಾಡ್ಬೇಡಕ್ಕ ನಾನು ಅನ್ಕೊಟ್ಟೆ. ಕಿತ್ತೋದ್ ಮುಂಡ್ಯಾರ ಸುದ್ದಿಯ ಹೋಗಿ ಹೋಗಿ ಅಂತಾರ ಸುದ್ದಿಯ ಮಾತಾಡೋದು.
ಯಾಕಂಟಿ ಏನು ಗಮ್ನ ಕಚ್ಕೊಂಡಿದ್ರಿ? ಇದೇನು ಹಿಂಗಂತ ಇದ್ರಿ? ಐಸ್ಕಂತಂಗೆ ಕಬ್ಬಣನು ಐಸ್ಕಂತಾನೆ ಹಂಗಟ್ಕೊಳೋದು ಹಂಗೆ ಅಂಟ್ಕೊಂಡಿದ್ರಿ, ಈಗೇನು ಹಿಂಗಂತ ಇದ್ರಿಲ್ಲ?
ಅಯ್ಯೋ ಅದೇ ಅದೇನೋ ನೆಕ್ಕಿಲ್ವಾ, ಮಾಡಿದ್ರೆ ಸಜ್ಜನರು ಸಂಘ ಮಾಡಬೇಕು ಅಂತ, ದುರ್ಜನರು ಸಂಘ ಮಾಡಿದ್ರೆ ನಾವು ಹಂಗೆ ಆಗ್ಬೇಕಾಯ್ತದ ಅವ್ರಂಗೆ. ತೂ, ಯೋಗ್ಯತೆಗೆ ಎಷ್ಟು ಬೆಂಕಿ ಇಕ್ಕ ಮಾನ್ಗೆಟ್ ಗುಡ್ಸಟ್ಟಿ ಸುದ್ದಿ ಮೇಲೆ ಮಾತಾಡಿ ಹಾಕು.
ಅಲ್ಲ ಕಣಂಟಿ, ಏನು ಸಮಾಚಾರ? ಏನಂಟಿ ಸಮಾಚಾರ? ಭಾಳ ಅದೇನೋ ಗುಸ ಗುಸ ಅಂತ ಕೂತಾರಲ್ಲ ಗಾರ್ಮೆಂಟ್ಸಲ್ಲೆಲ್ಲವೇ, ಲಾತನ್ಗೂ GM ಸರ್ಗೂ ಏನೇನೋ ಹೇಳ್ತಾರೆ ಕಣಂಟಿ ಸಂಬಂಧದೆ ಅಂತ, ನಿಜವಾ?
ಹ್ಞೂ ನಿಜನೇ ಕಣವ, ಇದೇ ನಿಂಗಂತ ಇದಿ.
ಆಂಟಿ ನಿಜ ಆಂಟಿ ಅಂತೇಳಂಟಿ ಲತಾ.
ಅವ್ವ, ಏನು ಅನ್ಕೊಬಿಟ್ಟಿದ್ಯಾ ಅವಳನ್ನ? ಅವಳು ಸಾಮಾನ್ಯದವಳ ಅವಳು? ನೀನು ಸರಿಯಾಗಿ ಹೇಳ್ತಾ ಇದ್ದೀ.
ನೀವು ಏನಾರು ಅನ್ಕೊಳ್ಳಿ ಆಂಟಿ, ಯಾರು ಏನಾರು ಅನ್ಕೊಳ್ಳಿ, ಅವಳ ಬಗ್ಗೆ ನನಗೆ ಆ ಥರ ಇಲ್ಲ ಕಣಂಟಿ. ನೀವು ಹಿಂಗಂತಾಳ ಅಂತ ಬೇಜಾರು ಮಾಡ್ಕೊಂಡು ಸಿಕ್ಕಿಲ್ಲ, ನನಗೆ ಅವಳ ಬಗ್ಗೆ ಆ ಥರ ಅಭಿಪ್ರಾಯ ಇಲ್ಲ ಕಣಂಟಿ. ಒಳ್ಳೆ ಹುಡುಗಿ ಕಾಣ್ತಾಳೆ.
ಅಯ್ಯ ಹೋಗು ದಡ್ಡಿಕಂತೆ ನೀನು. ಅಲ್ಲಕ್ಕ ಸುಜಾತ, ಇದೇನು ಸುಜಾತ ಹಿಂಗಂತ ಇದ್ದೀ ನೀನು? ಅವಳು ಅಂತ ಅವಳು ಅಂತ ನಿನ್ಗೆ ಗೊತ್ತ? ನಿನ್ಗೆ ಅವಳು ಅಂತ ಕಿತ್ತೋದವಳು ಅಂತ? ಭಾಳ ಕಿತ್ತೋದ್ ಬುದ್ಧಿ ಕಲ್ತಾಳ ಕಣ್ಣ ಸುಜಾತ, ನೀನು ಹಿಂಗಂದ್ಲಲ್ಲ ಅಂತ ಅನ್ಕೋಬೇಡ ನೀನು. ಈಗ ಅವತ್ತು ಬರ್ತಡೆ ದಿವಸ ಮಧ್ಯಾಹ್ನ ಮೇಲೆ ಎಲ್ಗೋಗಿದ್ಲು ಎಲ್ಗೋಗಿದ್ಲು ಗೊತ್ತಾ?
ಅದನ್ನ ತಲೆನೋವು ಅಂದ್ಬಿಟ್ಟು ಕೇಳ್ಕೊಂಡು ಬಂದಿದ್ಲಲ್ಲ, ಮನೆಗೆ ಹೋಯ್ತೀನಿ ಅಂದ್ಬಿಟ್ಟು
ಹೋಗಿದ್ಲು. ಹೋಗಿದ್ಲ ನಿನ್ಗೆ ತೋರಿಸ್ತೀನಿ ತಾಡಿಲಿ.
ಆಂಟಿ ಇದೇನಂಟಿ ಇಷ್ಟು ಮಟ್ಕು ರೆಡಿ ಆಗವಳೆ? ಅಲ್ಲ ಕಣಂಟಿ, ಇದೇನು ಕಮ್ಮಿ ಅಂದ್ರೆ 5-6 ಸಾವಿರ ರೂಪಾಯಿ ಡ್ರೆಸ್ ಹಾಕೊಂಡವಳಲ್ಲ ಆಂಟಿ. ಅವ್ವ
ನೋಡವ ಲತನ ಸೈಲೆಂಟ್ ಹುಡುಗಿಯ ಹೆಂಗಿದಾಳು ಅಂದ್ಬಿಟ್ಟು ನೋಡ್ದ ಅತ್ತಲೆ ಯಾರಿದಾರ ನೋಡು.
ಆಂಟಿ GM sir ತಿನ್ನಿಸ್ತವ್ರ ಆಂಟಿ ಕೇಕ.
ತಿನ್ಸೋದೇನು, ಎಲ್ಲ ಕತೆನೂ ಮುಗ್ದೆ ಹೋಗಿರೋದೇನೋ, ಯಾರು ಗೊತ್ತು.
ಅಯ್ಯೋ ಅಯ್ಯೋ ಆಂಟಿ, ಇದೇನಿದು ಹಿಂಗೆ ನಿಂತವ್ರ ಜೊತೆಲಿ ತಪ್ಕೊಂಡು ಗಂಡ ಹೆಂಡ್ತಿಗಿಂತ ಹೆಚ್ಚಾಗಿ. ಅವ್ವ ಆಂಟಿ, ಆ ಫೋಟೋಗಳು ನನ್ನ ಫೋನ್ ಕಳ್ಸಂಟಿ.
ಅಯ್ಯೋ ಬೇಡ ಕಣವ, ಅದೇ ಹಾಕ್ಬೇಕು ಆಮೇಲೆ.
ನಾನು ಯಾರಿಗಾರು ಕಳಿಸ್ತಿದ್ದ, ನಾನು ಕಳ್ಸಂಟಿ ನನ್ನ ಫೋನ್ಗೆ.
ಹ್ಞೂ ಕಳಿಸ್ತೀನಿ, ಮಡಿಕೊಂಡು ನೋಡು, ಬೇರೆಯವ್ರಿಗೆ ಯಾರಿಗೂ ತೋರಿಸ್ಬೇಡ ಕಣವ, ಅದೇ ಹಾಕ್ಬೇಕು.
ಹ್ಞೂ ಸರಿ ಆಂಟಿ ಕಳಿಸಿ. ಅಲ್ಲ ಕಣಂಟಿ, ಇದೇನಂಟಿ ಈ ಥರ ಫೋಟೋ ಹೊಡ್ಸ್ಕೊಂಡವಳ ಇವಳು? ಅವ್ವ ಪರವಾಗಿಲ್ಲ ಕಂದ್ಬಿಡಿ, ಸುಮಾರಾಗೆ ಬುದ್ಧಿ ಕಲ್ತವಳೆ ಕತೆ. ಇವಳನ್ನ ಏನೋ ಅನ್ಕೊಬಿಟ್ಟಿದೆ ಕಣಂಟಿ, ಮುಳ್ಳಿ ಹಂಗೆ ಈ ಥರ ಮನೆ ಹಾಳು ಬುದ್ಧಿನೂ ಕಲ್ತಾರ. ಅಲ್ಲ ಕಣಂಟಿ, ಗೋವಿಂದಣ್ಣ ಏನು ಕಮ್ಮಿ ಮಾಡಿದದು? ಹಾಗೆಲ್ಲ ಚೆನ್ನಾಗಿ ನೋಡ್ಕೊಂಡೆ ಇಲ್ವಾ?
ಅಯ್ಯೋ ಪಾಪ ಕಣವ, ಗೋವಿಂದ ಹೊಸಿ ಒಳ್ಳೆಯವನ, ನಿಜಕ್ಕೂ ನನಗೆ ಹೊಸಿ ಹೊಟ್ಟೆ ಉರಿಯಕ್ಕಿಲ್ಲ. ಅವನು ಒಳ್ಳೆಯವನೇ, ಏನು ಕಮ್ಮಿ ಮಾಡಿದ ಹಾಗೆಲ್ಲ ನೋಡ್ಕೊಳ್ಳೆ ಇಲ್ವಾ? ಈಗೇನೋ ಹೊಸಿ ಕೈ ತುಂಡಾಗಿರ್ಬೋದು, ಹಾಗೆಲ್ಲ ನೋಡ್ಕೊಳ್ಳಿಲ್ವಾ ಸುಜಾತ? ಹೇಳಿ ನೀನೇ. ಮಾಡ್ಕೊಬಿಟ್ಟವಳೆ ಮಾಡ್ಕೊಬಿಟ್ಟವಳೆ ಕಣ್ಮಗ.
ಹ್ಞೂ ಸರಿ ಕಣ್ಣ ಹಾಕು. ಅಲ್ಲ ಅವ ಅಮ್ಮವ್ರಿಗೆಲ್ಲ ಗೊತ್ತಿಲ್ವ ನಿಂಗೆ ಅಮ್ಮವ್ರಿಗೆಲ್ಲವೇ?
ಅದೇನೋ ಗೊತ್ತಿಲ್ಲ ಕಣವ, ನಮಗೆ ಹಾಕ್ಬೇಕು. ನಿನಗೆ ಗೊತ್ತಲ್ಲ ಸುಜಾತ, ನಾವು ಕಂಡ್ರು ಕಾಣ್ದರಂಗಿರೋದು. ಅವ್ರ ಕಳ್ಳಾಟವ ನೋಡಿ ನೋಡಿ ನನಗೆ ನಿಜಕ್ಕೂ ಅಯ್ಯೋ, ಜೊತೆಲಿ ಬೇರೆ ಬರ್ತಿದ್ನ. ಅದಕ್ಕೆ ನನ್ನ ಬಗ್ಗೆ ಎಲ್ಲಿ ತಪ್ಪು ತಿಳ್ಕೊಬಿಟ್ಟರು ಜನ ಅನ್ಕೊಂಡು ನನಗೆ ಬೇಜಾರಾಗಿ ಅದಕ್ಕೆ ನೆನೆಯಿಂದ ಅವಳು ಬೇರೆ ನಾನು ಬೇರೆ ಹೋಯ್ತೇವೆ. ನಾವು ಜೊತೆಲಿ ಹೋಯ್ತಾರ ಕಣವ. ನಾನು ಹೇಳ್ಬಿಟ್ನಲ್ಲ, ಅವ ನಿನ್ನ ಬುದ್ಧಿ ಸರಿಲ್ಲ, ನಿನ್ನ ನಡವಳಿಕೆ ಸರಿಲ್ಲ, ನನ್ನ ಜೊತೆ ಬರಬೇಡ ನೀನು, ನಿನ್ನ ಪಡ ನೀನು ಹೋಗು, ನನ್ನ ಪಡ ನಾನು ಇರ್ತೀನಿ ಅಂತ ಅಂದೆ. ಸಪ್ರೇಟ್ ಹೋಗೋದ ಕಣವ, ಅದು ಯಾಕೆ ಬೇಕು ಅಂತ ಅಂದೆ ಕಣ್ ಸುಜಾತ.
ಮುಖ ಸುಮ್ಕಿರಂಟಿ, ಆಮೇಲೆ ನಿಮ್ಮನ್ನು ನೋಡಿದವ್ರು ತಪ್ಪು ತಿಳ್ಕೊಳಕಿಲ್ವಾ? ಇವಳು ಅದೇ ಕೆಲಸ ಮಾಡಿದಳೇನೋ ಮಾಡಳೇನೋ ಅನ್ಕೊಳಕಿಲ್ವಂಟಿ?
ಅದಕ್ಕೆ ಕಣ್ ಸುಜಾತ, ನೀನು ಏನಾರು ಅನ್ಕೋವ, ನನಗೆ ಅದು ಒಂದು ಬುದ್ಧಿ. ಈಗ ಹೆಚ್ಚು ಕಮ್ಮಿ ನನ್ನ ಗಂಡ ಬಿಟ್ಟಿದನ್ನ ವರ್ಷ ಆಗದೆ ನಾನು ಅಂತೆ ಬುದ್ಧಿ ಕಲ್ತಿದ್ದಾನವ. ಅವ್ವ ನಮ್ಗೆ ಅವೆಲ್ಲ ಹಿಡಿಯಕ್ಕಿಲ್ಲ ಕಣ ಸುಜಾತ. ಏನಾರೇ ಅಲ್ಲಿ ಈಗ ಮಾನವ ವೃದ್ಧಿ ಕಳ್ಕೊಂಡು ಬದುಕಕ್ಕಲ್ಲದವ. ಅದಕ್ಕೆ ನಾನು ಯಾಕೋ ಜನಗಳ ವಾತಾವರಣ ಚೆನ್ನಾಗಿ ಬರ್ಲಿಲ್ಲ. ಇನ್ನು ಅವಳು ಕುಟ್ಟು ಹೋಗೋದೇ ನಾಲ್ಕು ಜನ ನೋಡಿದಾಗ ನನ್ನ ತಪ್ಪು ತಿಳ್ಕೊತಾರೆ, ಇವಳು ಅಂತೇಳೇನೋ ಅಂತ. ಅದಕ್ಕೆ ಬೇಡ ಅಂದ್ಬಿಟ್ಟು ನಾನು ಬಿಟ್ಟಾಕ್ತೆ ಕಣ್ ಸುಜಾತ. ನೀನೇನಾರು ಅನ್ಕೋ, ಏನು ಹಿಂಗಂತಾಳಲ್ಲ ಅಂದ್ರೆ ಸಿಕ್ಕಿಲ್ಲ. ಅದಕ್ಕೆ ಅವ್ರ ಸವಾಸ ಯಾಕೆ ನಮ್ಗೆ ಅಂದ್ಬಿಟ್ಟು ಅವ್ರ ಸವಾಸ ಬೇಡ ಅಂತ ಬಿಟ್ಟಾಕ್ತೆ.
ಸರಿ ಕಣ್ ಬಿಡಂಟಿ, ಸರಿ ಕಣ. ಅವ್ವ, ಏನಪ್ಪ ಈ ಥರ ಬುದ್ಧಿ ಕಲ್ತ್ಕೊಳ್ಳಲ್ಲ ಆತ? ಚೆನ್ನಾಗಿ ಬುದ್ಧಿ ಕಲ್ತಿದ್ಲು. ನಿಂಗಮ್ಮನ ಮನೇಲಿದ್ದಾಗ ಹೊಸ್ಲು ದಾಟಿ ಈಚೆಗೆ ಬರ್ತಿತ್ತಿಲ್ಲ. ಈ ಥರ ಎಲ್ಲ ಫೋಟೋ ಹೊಡ್ಸ್ಕೊಂಡವಳಲ್ಲ, ಏನು ಕತೆ? ಲವ್ ಮಾಡ್ತಿದ್ದಾಳೆ.
ಅಯ್ಯೋ, ಯಾರು ಕೊಟ್ಟೆ ಬೇಡ. ಅವತ್ತು ಅವನು ಪ್ರಪೋಸ್ ಅಂತಲ್ಲ, ಅದೇನೋ ಅದೇ ಪ್ರೀತಿಸ್ತೀನಿ ಅಂತ ಹೇಳ್ದಕ್ಕಂತ, I love you ಅಂತ. ಇವಳು ಆಯಿತು ಅಂತ ಒಪ್ಕೊಂಡವಳೆ. ಸದ್ಯದಲ್ಲೇ ಮಗಿನ ಕರ್ಕೊಂಡು ಓಡೋಯ್ತಾಳೆ. ಮಗಿನ ಕರ್ಕೊಂಡು ಓಡೋಗಕ್ಕೆ ಆಲೆ ಪ್ಲ್ಯಾನ್ ಮಾಡವಳೆ, ಓಡೋಯ್ತಾಳೆ ಕಣವ. ನಮಗೆ ಯಾಕೆ ಬೇಕು ಹೇಳ್ಬಿಡ.
ಆ ಓಡೋದಳು ಅಲ್ಲ ಕಣಂಟಿ, ಈ ವಯಸ್ಸಲ್ಲಿ ಓಡಬೇಕಾ? ಆ ಅಣ್ಣನ ಹಣೆ ಬರೋ ಸರಿಲ್ಲ ಬಿಡು ಗೋವಿಂದಣ್ಣಂದು. ಪಾಪ ಹಿರಿಯರ್ತೀನ ಹಂಗೆ ಎರಡು ಮಕ್ಳು ಕಟ್ಕೊಂಡು ಎರಡು ಮಕ್ಳು ಎತ್ತಿ ಕೈ ಕೊಟ್ಟು ಓಡೋದ್ಲು. ಈಗ ಇವಳು ಓಡೋದ್ರೆ ಅಣ್ಣ ಏನಾಗಬೇಕು ಪಾಪ? ಒಳ್ಳೇದು ಅಣ್ಣ. ಒಂಚೂರು ಕೆಲಸ ಮಾಡೋಕ್ಕೆ ಸೋಂಬೇರಿ ಥರ ಆಗ್ತದೆ ಅನ್ನೋದು ಬಿಟ್ರೆ ಹಾಗೆ ಎಲ್ಲ ಮಾಡ್ಕೊ ಹೋಯ್ತಿತ್ತಲ್ಲ ಅಚ್ಚುಕಟ್ಟಾಗಿ. ಯಾಕೆ ಹಂಗೆ ಇದು ಮಾಡ್ಕೊಬಿಡ್ತು ಪಾಪ ಅಣ್ಣ? ದುಡ್ಡು ಕಾಸು ಸಂಪಾದನೆ ಮಾಡಿ ಬೇಕಾದಂಗೆ ಒಡವೆ ವಸ್ತ್ರ ಮಾಡ್ತಿತ್ತಿಲ್ವವ? ಜಾತ್ರೆ ಹಬ್ಬದಲ್ಲೆಲ್ಲ ಹಾಕೊಂಡು ಏನು ಮೆರೆಯವಳು ಅಷ್ಟು ಮಾಡಿ ಸೋಕಿ ಮಾಡ್ತಿದ್ದಲ್ಲ, ಯಾಕೆ ಏನಾಯ್ತು? ಯಾಕಂటే ಅಷ್ಟೊಂದು ಕೈ ತುಂಡಾಬಿಟ್ರು?
ಅಯ್ಯೋ, ಫೋನಲ್ಲಿ ಮಗ ಇಸ್ಪಿಟ್ ಆಡಿ ಆಡಿ ಹಂಗೆ ಇರೋ ಬರತಾನೆ ಕಳ್ಕೊಂಡು ಕುಂತಾನೆ. ಅಯ್ಯೋ ಅವ್ವ, ನಿಜ ನಾಯಿಗೆ ಬೆಲೆ ಕೊಡಂಗೂ ಕೊಡಕ್ಕಿಲ್ಲ ಕಣ್ ಸುಜಾತ. ಇವತ್ತು ನನ್ನ ಗಂಡ ನನ್ನ ಪುಟ್ಬಿಟ್ಟು ಇನ್ನೊಬ್ಳು ಮದುವೆ ಆಗಿದ್ರು ನಾನು ಅಲ ತಲ ಕುತ್ಕೋಬಿಡು ಅಂತ ನಾನು ಇವತ್ತಿಗೂ ನನ್ನ ಗಂಡಂಗೆ ನಾನು ಮಾತಾಡಿಲ್ಲ. ಯಾಕೆ? ಅಯ್ಯೋ ಬಿಡು, ಏನೋ ಒಂದು ಮಾಡಿದ ಕರ್ಮ ಅನ್ಭವಿಸ್ಕೊಳ್ಳಿ, ನಾವು ಯಾಕೆ ಮಾತಾಡಿ, ನಾವು ಪಾಪ ಕಟ್ಕೋಬೇಕು, ಕಟ್ಕೊಂಡಿರೋ ಗಂಡಂಗೆ ಅನ್ಕೊಂಡು ನಾನು ಅಷ್ಟೇ ಗೌರವ ಕೊಟ್ಕೊಂಡು ಬಂದೀನಿ. ನಮ್ಮ ಅತ್ತೆಗೆ, ನಮ್ಮ ಮಾವನ, ನನ್ನ ಗಂಡಂಗೆ ಅಲ್ಲಿ ನಾನು ಇಲ್ಲಿ ಗಂಟ್ಲು ಒಂದು ಮಾತಾಡಿ ತುಟಿ ಹೋದ್ ಮ್ಯಾಕೆ ನಾನು ಮಾತಾಡೇ ಇಲ್ಲ ಕಣವ. ಏನೋ ಹಣೆ ಬರಿತ್ತು ಅದ ಅನ್ಕೊಂಡು ನಾನು ಏನಾದ್ರು ಮಾತಾಡಿದಾನೆ ಹಂಗೆ ಕೈಲಿ ಬಾಯ್ಲಿ ಅಂತ ಮಾತಾಡ್ತಾಳೆ ಕಣ್ಮಗ ಪಪ್ಪ ಗೋವಿಂದನ್ಗೆ. ಅಯ್ಯೋ, ಏನಾರು ಮಾಡ್ಕೊಳ್ಳ ಹಾಕು, ಅವ್ನು ಸದ್ರಾಗ್ಬಿಟ್ಟಾನೆ, ಅದಕ್ಕೆ ಹಂಗೆ ಆಡ್ತಾಳೆ. ನಮ್ಗೇನು ಏನಾರು ಮಾಡ್ಕೊಳ್ಳಿ, ನಮ್ಗೆ ಯಾಕೆ? ನೀನು ಏನಾರು ಅನ್ಕೊಬಿಡು ಸುಜಾತ.
ನಾನು ಒಬ್ರು ಸುದ್ದಿಗೆ ಹೋಯ್ಕಿಲ್ಲ, ಒಬ್ರು ಆದೆಗೆ ಹೋಯ್ಕಿಲ್ಲ, ಒಬ್ರು ಮಾವರು ಒಬ್ರು ಸವಾಸಕ್ಕೆ ಹೋಯ್ಕಿಲ್ಲ ಕಣ್ ಸುಜಾತ ನಾನು. ನೀನು ಹಿಂಗೆ ಅಂತಾಳಲ್ಲ ಅಂತ ಬೇಜಾರು ಮಾಡ್ಕೊಬೇಡ. ಯಾಕೆ ಬೇಕು ನಮಗೆ ಕಂಡವ್ರ ಸುದ್ದಿ, ಕಂಡವ್ರ ಮಾತು? ನಮ್ಗೇನು ಆಡಿ ಓಡಿ ಬತ್ತಿತ್ತ? ಯಾತಕ್ಕೆ ಬತ್ತಿತ್ತು? ಪ್ರೇಜಿಗೆ ಬತ್ತಿತ್ತ? ಅದಕ್ಕೆ ನಾನು ಐ.
ಅವಳು ಸರಿಯಾದ ಗರ್ತಿಕಂತ ಹಾಕು. ಅಲ್ಲ ಕಣಂಟಿ, ಹಿಂಗ ಬುದ್ಧಿ ಕಲಿಯೋದಿವಳು. ಅಲ್ಲ ಅಯ್ಯಪ್ಪ, ಎಲ್ಲಾರು ಒಂದು ಮಗ ಅದೇ ಗಂಡ ಅವನೇ, ಹೆಂಗೊಂದು ಜೀವನ ಮಾಡ್ಕೊಂಡು ಹೋಗೋದಂದಾನೆ ಬಿಟ್ಟು ಇವಳು ದುಡ್ಡು ರುಚಿ ನೋಡ್ಬಿಟ್ಲು ಕಂಡು ಬಿಡಂಟಿ. GM sir ಒಳ್ಳೆ ದುಡ್ಡು ಸಂಪಾದನೆ ಮಾಡಾನೆ ಅದಕ್ಕೆ.
ನೆಕ್ಲೇಸು, ವಾಲೆ, ಜುಮ್ಕಿ, ವಾರಕ್ಕೆ ನಾಲ್ಕು ಜೊತೆ ಬಟ್ಟೆ ತಗೊಡ್ತಾನೆ. ಕೆಲಸ ಅದಕ್ಕೆ ಅವಳು ತಲೆನೋವು, ಅದು ನೋವು, ಇದು ನೋವು ಅನ್ಕೊ ಹೋಗೋದು. ಅವಳಿಗೆ ಏನಾರು ಮಾತಾಡಾರ ಯಾರೇ? ಯಾರು ಮಾತಾಡಾರ ಹೇಳು? ಎಲ್ರಿಗೂ ಗೊತ್ತು. ಅದಕ್ಕೆ ಅವಳಿಗೆ ಎಲ್ಲಿಗೆ ಹೋದ್ರು ಎಲ್ಲಿಗೆ ಬಂದ್ರು ಜನ ಯಾರು ಕೇಳಕ್ಕೆ? ನಾವೇನಾರು ಒಂದು ಗಂಟೆ ಟೈಮ್ ಆಚೆ ಗಿಚ್ಕೋದ್ರೆ ಬೈಕಿಲ್ವ, ಯಾಕೆ ಹೋದಿರಿ ಅಂತ ಕಳ್ಸಕ್ಕೆ ಇಲ್ಲ. ಅವಳನ್ನ ಹೆಂಗೆ ಕಳಿಸ್ತಾರೆ ಹೇಳು? ಅವೆಲ್ಲ ಸಪೋರ್ಟ್ ಇರೋದಕ್ಕೆ ಕಣವ. ಅವೆಲ್ಲ ಏನು ಸುಮ್ ಸುಮ್ಮನೆ ನಡೀತಾವೆ ಅನ್ಕೊಬಿಟ್ಟಿದೀಯಾ?
ಅಯ್ಯೋ ಅವ್ವ ಆಂಟಿ, ನಿಜವಾಗ್ಲೂ ನಾನು ಈ ಥರ ಅಂತ ಅನ್ಕೊಂಡಿದ್ದಿಲ್ಲ ಕಣಂಟಿ. ಅವ್ವ, ನಾನು ಮಾತಾಡಕ್ಕಿಲ್ಲ ಕಣ, ಮೈ ನೋಡ್ಕೊಟ್ಟೆ. ಅದು ಯಾಕೆ ಬೇಕು ಅಂತ ಕೊಟ್ಟು ಹೋದ್ರ ಜೊತೆಲಿ ಆಮೇಲೆ ನಮ್ಮನ್ನು ದೂರ್ತಾರೆ. ಇವಳು ಅಂತೇಳಿ ಅನ್ನಕ್ಕಿಲ್ವಾ?
ಅದಕ್ಕೆ ಕನ್ಸುಜ, ನೀನು ಏನಾರ ಅನ್ಕೋ. ಅವ್ವ, ಇವಳು ಸವಾಸ ಸರಿ ಇಲ್ಲ ಅಂತ ನಾನು ಬಿಟ್ಟಾಕ್ಬಿಟ್ಟೆ ಕಣವ. ನಾನು ನೆನ್ನೆಗೆ ಲಾಸ್ಟ್ ಮಾಡ್ಬಿಟ್ಟೆ ನಾನು. ನಾನು ಒಬ್ಳೆ ಹೋಗೋ, ನಾನು ಒಬ್ಳೆ ಬರೋದು. ಅಲ್ಲ, ಗೊತ್ಕೆಟ್ಟವ್ರಿಗೆ ಅದೇ ಬಿದ್ದಿಲ್ ಬಿದ್ದಿರೋರ್ಗೆ ಬಿಸ್ನೀರು ಕೊಟ್ರೆ ಎದ್ದು ಬಂದು ಎದ್ದು ಹೋದ್ರು ನಂಗೆ. ನಾನು ಕೆಲ್ಸ ಇಲ್ದ ನಿಂತಳ ಅಂತ ಕೆಲಸ ಸೇರ್ಸಿದ್ರು. ಇವತ್ತು ನನ್ನ ಯಾವ ಥರ ಕಡೆಗಂಡಳು ಇವಳು. ಹಿಂಗೆ ಬುದ್ಧಿ ಕಲಿಯೋದು ಇವಳು. ಅಯ್ಯ, ಅದಕ್ಕೆ ಎಷ್ಟೇ ಆದ್ರೂ ಹತ್ತಿರ ಏಣಿ ಹೋದ್ರೆ ಉದ್ದಾರ ದರವ. ದರ್ಪದ ಅವಲತ್ ಬಂದ್ಬಿಟ್ಟದೆ. ಕೇಳಿ ಕೇಳ್ದಂಗೆಲ್ಲ ಕಾಸು ಕೊಡ್ತಾನೆ, ಬೇಕು ಕೇಳಿ ಕೇಳ್ದಂಗೆ ಹೊಸ ಬಟ್ಟೆ ತಗೊಡ್ತಾನೆ, ಎಲ್ಲ ಇದು ಮಾಡ್ತಾನಲ್ಲ. ಅದಕ್ಕೆ ನಮಗೆ ಹಾಕ್ಬೇಕು. ಯಾರು ಕೊಟ್ಟು ಹೇಳ್ಬೇಡ ಕಣವ, ಯಾರು ಕೊಟ್ಟು ಹೇಳ್ಬೇಡ ನೀನು. ಆಮೇಲೆ ನೋಡು, ಕಮ್ರಂಟಿ ಎಲ್ಲರಿಗೂ ಹೇಳ್ಕೊಂಬಂದವಳೆ ಅಂದ್ಬಿಟ್ಟು ನಾನು ಬಿಟ್ಟಾಳ ಅವಳು. ಯಾರು ಕೊಟ್ಟು ಹೇಳ್ಬೇಡ. ನಾನು ಯಾರಿಗೂ ಹೇಳಿಲ್ಲ, ನೀನು ಒಬ್ಳಿಗೆ ಹೇಳಿರೋದು.
ಅಯ್ಯೋ, ನಾನು ಯಾರಿಗೂ ಹೇಳಕ್ಕಿಲ್ಲ ಕತೆ, ಸುಮ್ಕಿರಿ.
ಸರಿ ಕಣವ, ಆಯಿತು. ಅಯ್ಯೋ, ನಮಗೆ ಯಾಕವ ಆಯ್ತು. ಕಂಡ ಸುದ್ದಿ ನಾವು ಮಾತಾಡಕ್ಕಿಲ್ಲ ಕಣ ಸುಜಾತ. ನೀನು ಏನಾರ ಅನ್ಕೋ, ಯಾಕೆ ಬೇಕು?
ಅಯ್ಯೋ, ನಾನು ಮಾತಾಡಕ್ಕಿಲ್ಲ ಕಣವ, ನಮಗೂ ಯಾಕೆ ಬೇಕು? ತೂ, ನೀವೇನಾರು ಅನ್ಕೊಳ್ಳಿ ಆಂಟಿ, ನನಗೆ ಅವ್ರ ಸುದ್ದಿ ಮಾತಾಡೋದಂದ್ರೆ ಇಷ್ಟನೇ ಆಗ್ತಿಲ್ಲ.
ಅಯ್ಯೋ, ನನಗೂ ಅಷ್ಟೇ ಕಣವ. ಥೂ, ನಮ್ಗೆ ಯಾಕೆ ಬೇಕು, ಹೋಗು.
ಅಯ್ಯೋ ಬಾಂಟಿ, ಒಂಚೂರು ಕಾಪಿನಾರು ಕುಡೀವ್ರಿ.
ಬೇಡಕ್ಕಂತ ಹೋಗು, ಬರ್ತೀನಿ ಇನ್ನೊಂದು ದಿವಸ.
ತಾಯಮ್ಮ ಬೋಯ್ಲಿ. ಹ್ಞೂ, ಬಂದೆ ಬಂದೆ. ಏನು ಅದೇನು ಕಮ್ಲಿ ಮಾತಾಡ್ತಿದ್ಲಲ್ಲ? ಅಯ್ಯೋ, ಏನೂ ಇಲ್ಲ ಕಣಮ್ಮ. ಯಾಕೆ, ಅದೇನೋ ಲತೊಂದು ಸುದ್ದಿ ಮಾತಾಡ್ತಿದ್ಲಲ್ಲವ? ಏನು ಸಮಾಚಾರ? ಏನು ಹೇಳ, ನಾನು ಯಾರಿಗಾರ ಹೇಳಕ್ ಹೋಗ್ತಿದ್ನಾ? ಅದು ಪಿಸಿ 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 ಪಿಸಿ. ಆ ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.